ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಆಗಮಿಸೋದು ಕನ್ಫರ್ಮ್. ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಬರೋದು ಕನ್ಫರ್ಮ್. ಏರ್ಪೋರ್ಟ್ಗೆ ಆಗಮಿಸಿದ ಪ್ರಜ್ವಲ್ ರೇವಣ್ಣ, ಜರ್ಮನಿಯ ಮ್ಯೂನಿಕ್ ಏರ್ಪೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಎಂಟ್ರಿ ಆಗಿದೆ. ಲಗೇಜ್ ಚೆಕ್ ಇನ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ. ಎರಡು ಟ್ರಾಲಿ ಬ್ಯಾಗ್ ಲಗೇಜ್ ಜೊತೆಗೆ ಪ್ರಜ್ವಲ್ ರೇವಣ್ಣ ಆಗಮನ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಟೇಕ್ ಆಫ್ ಆಗಲಿದೆ ಫ್ಲೈಟ್. ಸಂಸದ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಬರೋದು ಕನ್ಫರ್ಮ್ ಆಗಿದೆ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಇದೀಗ ಮ್ಯೂನಿಕ್ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಲಗೇಜ್ ಚೆಕ್ ಇನ್ ಮಾಡಿರುವ ಪ್ರಜ್ವಲ್ ರೇವಣ್ಣ, ಎರಡು ಟ್ರಾಲಿ ಬ್ಯಾಗ್ ಲಗೇಜ್ ಜೊತೆಗೆ ಪ್ರಜ್ವಲ್ ರೇವಣ್ಣ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಫ್ಲೈಟ್ ಕೂಡ ಟೇಕ್ ಆಫ್ ಆಗಲಿದೆ. ಮ್ಯೂನಿಕ್ನಿಂದ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ. ಮಧ್ಯಾಹ್ನ 3:30ಕ್ಕೆ ಟೇಕ್ ಆಫ್ ಆಗಲಿರುವ ಫ್ಲೈಟ್. ಕಳೆದ ಒಂದು ತಿಂಗಳಿನಿಂದಲೂ ಕೂಡ ಪ್ರಜ್ವಲ್ ರೇವಣ್ಣ ಟಿಕೆಟ್ ಬುಕ್ ಮಾಡೋದು, ಕ್ಯಾನ್ಸಲ್ ಮಾಡೋದು ಇದನ್ನೇ ಮಾಡ್ತಾ ಇದ್ರು. 2-3 ಸಲ ಇದೇ ಆಗಿತ್ತು. ಮೊನ್ನೆಯಷ್ಟೇ ಒಂದು ವಿಡಿಯೋವನ್ನ ರಿಲೀಸ್ ಮಾಡ್ತಾರೆ. 31ನೇ ತಾರೀಕು 10 ಗಂಟೆಗೆ ನಾನು SIT ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ. ನಿನ್ನೆ ಟಿಕೆಟ್ ಅನ್ನ ಕೂಡ ಬುಕ್ ಮಾಡಿದ್ದು ಕನ್ಫರ್ಮ್ ಆಗಿತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಪ್ರಜ್ವಲ್ ರೇವಣ್ಣ ಈ ಹಿಂದೆ ಆಟ ಆಡಿಸಿದ ರೀತಿಯಲ್ಲೇ ಮಾಡಬಹುದು ಅಂತ ಅನುಮಾನ ಕೂಡ ಇತ್ತು. ಈ ಸಲನೂ ಕೂಡ ತಮ್ಮ ಬುಕ್ ಮಾಡಿರುವ ಟಿಕೆಟ್ ಅನ್ನ ಕ್ಯಾನ್ಸಲ್ ಮಾಡ್ಕೊಳ್ಬಹುದು ಅನ್ನೋ ಅನುಮಾನಗಳು ಇತ್ತು. ಆ ಎಲ್ಲ ಅನುಮಾನಗಳಿಗೆ ಇದೀಗ ತೆರೆ ಬಿದ್ದಿದೆ. ಮ್ಯೂನಿಕ್ ಟು ಬೆಂಗಳೂರು ಗಮನಿಸ್ತಾ ಇದ್ದೀರಿ. ಎರಡು ಕ್ಯಾರಿ ಬ್ಯಾಗ್ಸ್ ಇರಬಹುದು, ಹಾಗೆ ಚೆಕ್ ಇನ್ ಆಗಿರುವಂತಹ ಡೀಟೇಲ್ಸ್. ಜರ್ಮನಿಯ ಮ್ಯೂನಿಕ್ ಏರ್ಪೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಲಗೇಜ್ ಚೆಕ್ ಇನ್ ಆಗಿದೆ. ಎರಡು ಟ್ರಾಲಿ ಬ್ಯಾಗ್ ಲಗೇಜ್ ಜೊತೆಗೆ ಅವರು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಮಧ್ಯರಾತ್ರಿ 12:30ಕ್ಕೆ ಬೆಂಗಳೂರಿಗೆ ಪ್ರಜ್ವಲ್ ರೇವಣ್ಣ ಆಗಮಿಸುವ ಸಾಧ್ಯತೆ ಇದೆ. ಮಧ್ಯಾಹ್ನ 3:30ಕ್ಕೆ ಟೇಕ್ ಆಫ್ ಆಗುತ್ತೆ ಈ ಫ್ಲೈಟ್. ಈಗಾಗಲೇ ಅವರು ಮ್ಯೂನಿಕ್ನಿಂದ ಹೊರಡ್ತಾರೆ. ಮ್ಯೂನಿಕ್ ಏರ್ಪೋರ್ಟ್ಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. 3:30ಕ್ಕೆ ಮ್ಯೂನಿಕ್ನಿಂದ ಫ್ಲೈಟ್ ಟೇಕ್ ಆಫ್ ಆಗಲಿದೆ. ಮಧ್ಯರಾತ್ರಿ ಅವರು ಬೆಂಗಳೂರಿಗೆ ಎಂಟ್ರಿ ಕೊಡಲಿದ್ದಾರೆ. ಪ್ರಜ್ವಲ್ ರೇವಣ್ಣ ಬರ್ತಾ ಇದ್ದ ಹಾಗೆ ಅವರನ್ನ ಬಂಧಿಸೋದಕ್ಕೆ ಬೇಕಾದಂತಹ, ವಶಕ್ಕೆ ಪಡೆಯೋದಕ್ಕೆ ಬೇಕಾದಂತಹ ಎಲ್ಲಾ ಸಿದ್ಧತೆಗಳನ್ನ ಕೂಡ SIT ಅಧಿಕಾರಿಗಳು ಮತ್ತೊಂದು ಕಡೆ ಮಾಡಿಕೊಂಡಿದ್ದಾರೆ. ಇವತ್ತೇ ಬೆಂಗಳೂರಿಗೆ ಪ್ರಜ್ವಲ್ ರೇವಣ್ಣ ವಾಪಸ್ ಆಗಲಿದ್ದಾರೆ. ನಾಳೆ ಮಾತು ಕೊಟ್ಟಂತೆ ಹೇಳಿದಂತೆ SIT ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ್ರು. ಅದರ ಪ್ರಕಾರ ಈ ಬಾರಿ ನಡ್ಕೊಂಡಿದ್ದಾರೆ. ಈಗಾಗಲೇ ಅನೇಕ ಮಂದಿ ನಾಯಕರು ಕೂಡ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು, ಅವರ ನಿರ್ಧಾರವನ್ನ ಸ್ವಾಗತಿಸಿದ್ರು.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್. ಪ್ರಜ್ವಲ್, ಕೊನೆ ಕ್ಷಣದಲ್ಲಿ ಪ್ರಜ್ವಲ್ ರೇವಣ್ಣ ಈ ಹಿಂದೆ ಆಟ ಆಡಿದ ರೀತಿಯಲ್ಲೇ ಆಡಬಹುದು ಅಂತ ಅನುಮಾನ ಇತ್ತು, ಕ್ಯಾನ್ಸಲ್ ಮಾಡ್ಕೊಳ್ಬಿಡ್ತಾರಾ ಟಿಕೆಟ್ ಅನ್ನ ಅಂತ ಹೇಳಿ. ಅದ್ಯಾವುದಕ್ಕೂ ಕೂಡ ಆಸ್ಪದ ಇಲ್ಲ. ಪ್ರಜ್ವಲ್ ರೇವಣ್ಣ ಚೆಕ್ ಇನ್ ಆಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. 3:30ಕ್ಕೆ ಫ್ಲೈಟ್ ಕೂಡ ಟೇಕ್ ಆಫ್ ಆಗುತ್ತೆ.
ಮಧುಶ್ರೀ, ನಮಗೆ ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಮ್ಯೂನಿಕ್ನ ಏರ್ಪೋರ್ಟಿಗೆ ಪ್ರಜ್ವಲ್ ರೇವಣ್ಣ ಅವರು ಬಂದಿದ್ದಾರೆ. ಆ ಏರ್ಪೋರ್ಟಿಗೆ ಬಂದು ಅಲ್ಲಿ ಲಗೇಜ್ ಚೆಕ್ ಇನ್ ಅನ್ನ ಮಾಡ್ಸಿದ್ರು. ಎರಡು ಹೆವಿ ಲಗೇಜ್ ಬ್ಯಾಗ್ ಮತ್ತೆ ಇನ್ನೆರಡು ನಾರ್ಮಲ್ ಲಗೇಜ್ ಬ್ಯಾಗ್, ಅಂದ್ರೆ ಎರಡು ಟ್ರಾಲಿ ಬ್ಯಾಗ್, ಎರಡು ನಾರ್ಮಲ್ ಬ್ಯಾಗ್ಸ್ ಮತ್ತೆ ಒಂದು ಅಡಿಷನಲ್ ಹೆವಿ ಬ್ಯಾಗ್ಸ್ ಅನ್ನ ಅವರು ಅಲ್ಲ ಚೆಕ್ ಇನ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ಅಲ್ಲಿ ಫಸ್ಟ್ ಲಗೇಜ್ ಅನ್ನ ಚೆಕ್ ಇನ್ ಮಾಡಿಸ್ಬೇಕು, ಲಗೇಜ್ ಅನ್ನ ಹಾಕ್ಬೇಕು. ಲಗೇಜ್ ಅದನ್ನ ಹಾಕಿದ ನಂತರವಾಗಿ ಇವರು ಬೋರ್ಡಿಂಗ್ ಅನ್ನ ಮಾಡ್ಕೊಳ್ತಾರೆ. ಈಗ ಕೆಲವೇ ಕ್ಷಣಗಳಲ್ಲಿ ಅವರು ಬೋರ್ಡಿಂಗ್ ಪಾಸ್ ಅನ್ನು ತೆಗೆದುಕೊಂಡು ಬೋರ್ಡಿಂಗ್ ಆಗ್ತಾರೆ. ಅದಾದ ನಂತರ ಸುಮಾರು 3:30 ನಂತರದಲ್ಲಿ ಫ್ಲೈಟ್ ಮ್ಯೂನಿಕ್ ನಿಂದ ಟೇಕ್ ಅಪ್ ಆಗುತ್ತೆ. ಅಲ್ಲಿಯ ಕಾಲಮಾನದ ಪ್ರಕಾರ 12 ಗಂಟೆ 30 ನಿಮಿಷ ಆಗುತ್ತೆ. ಬಟ್ ನಮ್ಮ ಇಂಡಿಯನ್ ಟೈಮಿಂಗ್ಸ್ ಪ್ರಕಾರ 3:30ಕ್ಕೆ ಅವರು ಅಲ್ಲಿಂದ ಹೊರಡ್ತಾರೆ ಅನ್ನೋ ಸದ್ಯಕ್ಕಿರುವಂತ ಮಾಹಿತಿ. ಈ ಕ್ಷಣದಲ್ಲಿ ಬೇಕಾದ್ರೆ ಅವರು ಹಿಂದೇಟನ್ನ ಹೆಜ್ಜೆಯನ್ನ ಇಟ್ಟು ವಾಪಸ್ ಹೋಗುವಂತದ್ದು ಅವ್ರಿಗೆ ಆಪ್ಷನ್ ಇದೆ. ಆದ್ರೆ ಇದುವರೆಗಿನ ನಮಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಅವರು ಏರ್ಪೋರ್ಟ್ ಅಲ್ಲಿ ಇದ್ದು ಆ ಪ್ರೋಸೆಸ್ ಅನ್ನ ಫಾಲೋ ಮಾಡ್ತಿದ್ದಾರೆ ಅನ್ನೋದು ಮಧುಶ್ರೀ.
ಇನ್ನು ಬಂದಾದ್ಮೇಲೆ ಮಧ್ಯರಾತ್ರಿ 12:30 ಸುಮಾರಿಗೆ ಬೆಂಗಳೂರಿಗೆ ಎಂಟ್ರಿ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಎಕ್ಸಾಕ್ಟ್ ಟೈಮ್ ಬಗ್ಗೆ ಏನೆಲ್ಲ ಪ್ರಕ್ರಿಯೆಗಳು ನಡೆಯುತ್ತೆ ಅಂತ ಪ್ರಜ್ವಲ್ ರೇವಣ್ಣ ಬಂದಾದ್ಮೇಲೆ SIT ಕಡೆಯಿಂದ ಏನೇನ್ ಸಿದ್ಧತೆಗಳಾಗಿದೆ ಪ್ರಜ್ವಲ್?
ಮನುಷ್ಯ ಅಂದ್ಕೊಂಡಂತೆ ಎಲ್ಲದೂ ಆದ್ರೆ ಅವರು ಕರೆಕ್ಟ್ ಆಗಿ 12:30ಕ್ಕೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಟರ್ಮಿನಲ್ 2ಗೆ ಬಂದು ಫ್ಲೈಟ್ ಲ್ಯಾಂಡ್ ಆಗುತ್ತೆ. ಅದಾದ್ಮೇಲೆ ಫ್ಲೈಟ್ ಇಂದ ಇಳಿದು ಇಮಿಗ್ರೇಷನ್ ತನಕ ಬರೋ ತನಕ ಸಹಿತ SIT ಅಧಿಕಾರಿಗಳಾಗ್ಬೋದು, ಬೇರೆ ಅಧಿಕಾರಿಗಳು ಯಾರು ಕೂಡ ಟಚ್ ಮಾಡ್ಲಿಕ್ಕೆ ಹೋಗಲ್ಲ. ಯಾಕಂತ ಅಂದ್ರೆ ಅದೊಂದು ಪ್ರೋಸೆಸ್. ಅಲ್ಲಿ ಇಮಿಗ್ರೇಷನ್ಗೆ ಬಂದಂತ ಸಂದರ್ಭದಲ್ಲಿ ಇವರು ಲುಕ್ಔಟ್ ನೋಟಿಸ್ ಇವ್ರ ಮೇಲೆ ಆಲ್ರೆಡಿ ಇದೆ, ಮತ್ತೆ ಅರೆಸ್ಟ್ ವಾರೆಂಟ್ ಸಹಿತ ಆಲ್ರೆಡಿ ಇದೆ. ಇವರು ಅಲ್ಲಿ ಬಂದು ಇಮಿಗ್ರೇಷನ್ ಅಲ್ಲಿ ಪಾಸ್ಪೋರ್ಟ್ ಅನ್ನ ಸ್ಕ್ಯಾನ್ ಮಾಡಿಸೋದಕ್ಕಿಂತ ಮೊದಲೇ ಇವರು ಐಡೆಂಟಿಫೈಡ್ ಪರ್ಸನ್, ಸಾಮಾನ್ಯವಾಗಿ ಒಬ್ಬ ಯಾರಿಗೂ ಗೊತ್ತಿಲ್ದಲೇ ಇರೋಂಥ ವ್ಯಕ್ತಿಯನ್ನ ಐಡೆಂಟಿಫೈ ಮಾಡಕ್ಕೆ ಸ್ಕ್ಯಾನ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ, ಅದಾದ್ಮೇಲೆ ಇನ್ಫಾರ್ಮ್ ಮಾಡ್ತಾರೆ. ಇದು ಪ್ರೋಸೆಸ್. ಆದ್ರೆ ಇವರು ವೆಲ್ ನೋನ್ ಪರ್ಸನಾಲಿಟಿ, ಇವ್ರ ಮುಖ ಎಲ್ಲರಿಗೂ ಗೊತ್ತಿದೆ. ಮತ್ತೆ SIT ಅಧಿಕಾರಿಗಳಿಗಾಗ್ಲಿ ಇಮಿಗ್ರೇಷನ್ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದಾರೆ. ಮತ್ತೆ ಬೆಂಗಳೂರು ಸಿಟಿ ಪೊಲೀಸ್ ಅವರ ಸಹಾಯವನ್ನು ಸಹಿತ ಈಗಾಗಲೇ SIT ಅವರು ಕೇಳಿದ್ರು. ಅದಕ್ಕೆ ಖುದ್ದು ADGP BK Singh ಅವರು ಕಮಿಷನರ್ ಕಚೇರಿಗೆ ಬಂದು ಒಂದು ಮಾಹಿತಿ ಸಹಾಯವನ್ನು ಕೇಳಿದ್ರು. ಅದಕ್ಕೋಸ್ಕರ DCP north East ಅವರ ನೇತೃತ್ವದಲ್ಲಿ ಅದಕ್ಕೆ ಅಗತ್ಯವಿರುವಂತಹ ಸಹಾಯ ಮಾಡ್ಲಿಕ್ಕೆ ಸಹಿತ ಈಗಾಗಲೇ ಸೂಚನೆಯನ್ನ ಕಮಿಷನರ್ ಕೊಟ್ಟಿದ್ದಾರೆ. ಹೀಗಾಗಿ ಬೆಂಗಳೂರು ಸಿಟಿ ಪೊಲೀಸರು ಅವ್ರನ್ನ ಕರ್ಕೊಂಡ್ ಬರ್ಲಿಕ್ಕೆ ಫಿಸಿಕಲ್ ಹೆಲ್ಪ್ ಅನ್ನ ಮಾಡ್ತಾರೆ. ಅದರಂತೆ ಅಲ್ಲಿ ಇಮಿಗ್ರೇಷನ್ ಅಧಿಕಾರಿಗಳ ಜೊತೆ ಏನು ಕಮ್ಯುನಿಕೇಶನ್ ಇದ್ದಾರೆ. ಅಲ್ಲಿ ಬರ್ತಿದ್ದಂಗೆ ಅವ್ರನ್ನ LOC ಮತ್ತೆ ಲುಕ್ಔಟ್ ನೋಟಿಸ್, ಏನ್ ಲುಕ್ಔಟ್ ನೋಟಿಸ್ ಮತ್ತೆ ಅರೆಸ್ಟ್ ವಾರೆಂಟ್ ಎರಡು ಇರೋದ್ರಿಂದ ಅಲ್ಲೇ ವಶಕ್ಕೆ ಪಡ್ಕೊಂತಾರೆ. ಅದಾದ್ಮೇಲೆ ಬೈ ರೋಡ್ ಅವ್ರನ್ನ ಬೆಂಗಳೂರಿನ CID ಕಚೇರಿ, ಅಂದ್ರೆ ನಮ್ಮ ವಿಧಾನಸೌಧದ ಮುಂಭಾಗದಲ್ಲಿರುವಂತಹ ಚಾಲುಕ್ಯ ಸರ್ಕಲ್ ನಲ್ಲಿ ಬಳಿ ಇರುವಂತಹ CID ಕಚೇರಿಗೆ ಕರ್ಕೊಂಡ್ ಬರ್ತಾರೆ. CID ಕಚೇರಿಯಲ್ಲಿ ಅವ್ರಿಗೆ SITಯ ಒಂದು ಆಫೀಸನ್ನ ಮಾಡ್ಕೊಳ್ಳಿಕ್ಕೆ SITಗೆ ಒಂದು ಸ್ಥಳಾವಕಾಶವನ್ನು ಕೊಟ್ಟಿರೋದ್ರಿಂದ ಮುಂದಿನ ಹಂತದಲ್ಲಿ ಅವ್ರನ್ನ ಮೆಡಿಕಲ್ ಮಾಡಿಸುವಂತದ್ದಾಗ್ಬೋದು, ಮೆಡಿಕಲ್ ಮಾಡಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತದ್ದಾಗ್ಬೋದು, ಇದನ್ನ ಕಾನೂನು ಪ್ರಕ್ರಿಯೆಗಳನ್ನ ಮಾಡ್ತಾರೆ. ಮತ್ತೆ ಒಂದು ಗಮನಿಸಬೇಕಾದ ಅಂಶ ಅಂದ್ರೆ ಇವತ್ತು ಮಧ್ಯರಾತ್ರಿ 12:30 ನಂತರದಲ್ಲಿ ಇವರಿಗೆ SIT ಅವರ ಕಸ್ಟಡಿಗೆ ಪ್ರಜ್ವಲ್ ರೇವಣ್ಣ ಒಂದು ವೇಳೆ ಸಿಕ್ಕಿದ್ರೆ ಮತ್ತೆ ಮುಂದಿನ ದಿನ ಮಧ್ಯರಾತ್ರಿ 12:30 ತನಕ 24 ಅವರ್ಸ್ SIT ಅಧಿಕಾರಿಗಳಿಗೆ ನ್ಯಾಯಾಧೀಶರು ಅಥವಾ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ಲಿಕ್ಕಿಂತ ಮೊದಲು ವಶದಲ್ಲಿ ಇಟ್ಕೊಂಡು ವಿಚಾರಣೆ ಮಾಡುವಂತ ಅಧಿಕಾರ ಇದೆ. ಹೀಗಾಗಿ ಈಗ ಒಂದ್ಸಲ ಅವರಲ್ಲಿ ಫ್ಲೈಟ್ ನ ಟೇಕ್ ಆಫ್ ಆದ್ರೆ ಇವರೆಲ್ಲ ಏನು ಪ್ರಿಪರೇಷನ್ ಮಾಡ್ಕೊಂಡಿದ್ದಾರೆ ಅದರಂತೆ ಮುಂದುವರಿಲಿಕ್ಕೆ ಆಗತ್ತೆ. ಅಕಸ್ಮಾತ್ ಏನಾದ್ರು ಫ್ಲೈಟ್ ಟೇಕ್ ಆಫ್ ಆಗಕ್ಕೂ ಮೊದಲೇ ಅವ್ರ ಹಿಂದೇಟನ್ನ ಹಾಕಿ ವಾಪಸ್ ಹೋಗುವಂತ ಕೆಲಸ ಆದ್ರೆ ಅವಾಗ ಕಷ್ಟ ಆಗುತ್ತೆ ಮಧುಶ್ರೀ.
ಓಕೆ, ಧನ್ಯವಾದ ಪ್ರಜ್ವಲ್ ತಮ್ಮೆಲ್ಲ ಮಾಹಿತಿಗಾಗಿ. ಈಗಾಗಲೇ ಪ್ರಜ್ವಲ್ ರೇವಣ್ಣ ಮ್ಯೂನಿಕ್ಗೆ ಆಗಮಿಸಿದ್ದಾರೆ. ಲಗೇಜ್ ಕೂಡ ಚೆಕ್ ಇನ್ ಆಗಿದೆ. ಗಮನಿಸ್ತಾ ಇದ್ದೀರಿ, ಅದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೂಡ ಸಿಕ್ಕಿದೆ. 2 ಕ್ಯಾರಿ ಆನ್ ಬ್ಯಾಗ್ಸ್ ಮತ್ತೆ 2 ಚೆಕ್ಡ್ ಬ್ಯಾಗ್ಸ್, ಹಾಗೇನೆ ಹೆವಿ ಅಡಿಷನಲ್ ಬ್ಯಾಗ್, ಹೆವಿ ಮತ್ತು ಓವರ್ ಸೈಜ್ಡ್ ಅಂತ ಹೇಳಿ ಒಂದಷ್ಟು ಮಾಹಿತಿಯನ್ನ ಕೂಡ ಕೊಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಡೀಟೇಲ್ಸ್ ಅನ್ನ ಕೂಡ ನಾವು ನಿಮಗೆ ಕೊಡ್ತಾ ಇದ್ದೀವಿ. 3:30ಕ್ಕೆ ಫ್ಲೈಟ್ ಟೇಕ್ ಆಫ್ ಆಗುತ್ತೆ.